ವೀಕ್ಷಕರೇ ಇದು ಈ ಕ್ಷಣದ ಅತ್ಯಂತ ಶಾಕಿಂಗ್ ಸುದ್ದಿ ತಕ್ಷಣ ಎಲ್ಲರಿಗೂ ನಂಬೋದಕ್ಕೆ ಕಷ್ಟ ಆದರೆ ನಂಬಲೇಬೇಕಾದಂಥ ಸುದ್ದಿ ಕನ್ನಡದ ಖ್ಯಾತ ನಿರೂಪಕಿ ಹಾಗೂ ನಟಿಯಾಗಿಯೂ ಗುರುತಿಸಿಕೊಂಡಿದ್ದಂತಹ ಅಪರ್ಣ ವಸ್ತಾರೆ ಅವರನ್ನು ನಾವೆಲ್ಲರೂ ಕಳೆದುಕೊಂಡಿದ್ದೀವಿ ಅಪರ್ಣ ವಸ್ತಾರೆ ಕ್ಯಾನ್ಸರ್ಗೆ ಬಲಿಯಾಗಿದ್ದಾರೆ ಯಾಕೆ ಇದನ್ನು ಶಾಕಿಂಗ್ ಸುದ್ದಿ ಅಂತ ಹೇಳ್ತಾ ಇದ್ದೀವಿ ಅಂದರೆ ಇತ್ತೀಚಿನ ದಿನದವರೆಗೆ ಎಲ್ಲರೊಂದಿಗೆ ಆ್ಯಕ್ಟಿವ್ ಆಗಿ ಲವಲವಿಕೆಯಿಂದ ಓಡಾಡಿಕೊಂಡು ಇದ್ದಂಥವರು ಇತ್ತೀಚಿನ ದಿನಗಳಲ್ಲಿ ಕೆಲವು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಅವರ ನಿರೂಪಣೆಯನ್ನು ನಾವೆಲ್ಲರೂ ಕೇಳಿಸ್ಕೊಂಡಿದ್ವಿ ಅಪರ್ಣ ವಸ್ತಾರೆ ಅವರಿಗೆ ಕ್ಯಾನ್ಸರ್ ಇದ್ದು ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ ಅನ್ನೋ ಸುಳಿವು ಕೂಡ ಇರಲಿಲ್ಲ ಅಷ್ಟರ ಮಟ್ಟಿಗೆ ಆಕ್ಟಿವ್ ಆಗಿದ್ದ ಅದೇ ಅಪರ್ಣ ವಸ್ತಾರೆ ಕ್ಯಾನ್ಸರ್ಗೆ ಬಲಿಯಾಗಿ ಬಿಟ್ಟಿದ್ದಾರೆ ಹಾಗಾದರೆ ಏನಾಯಿತು ಈ ಸಂದರ್ಭದಲ್ಲಿ ನಾವು ಅವರನ್ನು ಯಾವ ರೀತಿ ನೆನಪು ಮಾಡ್ಕೊಳ್ಬಹುದು ಒಂದಷ್ಟು ಸಂಗತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ಕನ್ನಡ ನಿರೂಪಕರಲ್ಲಿ ಅತ್ಯಂತ ಸಂಭಾವಿತೆ ಸಜ್ಜನಿತಿ ಅಂತ ಗುರುತಿಸಿಕೊಂಡಂಥವರು ಅಂದರೆ ಅದು ಅಪರ್ಣ ಅವರು ಇತ್ತೀಚಿನ ದಿನಗಳಲ್ಲಿ ನಿರೂಪಕರು ಕನ್ನಡವನ್ನು ಯಾವ ರೀತಿಯಾಗಿ ಬಳಸ್ತಾರೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ಸಂಗತಿ ಕನ್ನಡವನ್ನು ಬೇರೆ ಬೇರೆ ಭಾಷೆಯಲ್ಲಿ ಮಾತನಾಡುವಂಥವರು ಬಹಳ ಜನ ಇದ್ದಾರೆ ಅಂಥವರಲ್ಲಿ ಸುಸ್ಪಷ್ಟವಾದಂತಹ ಕನ್ನಡ ಮಾತನಾಡ್ತಿದ್ದವರು ಅಂದರೆ ಅದು ಅಪರ್ಣ ಅವರು ಅಂಥವ್ರನ್ನ ನಾವಿವತ್ತು ಕಳೆದುಕೊಂಡಿದ್ದೇವೆ ಅಪರ್ಣ ಅವರು ತಮ್ಮ ಪತಿ ನಾಗರಾಜ್ ವಸ್ತಾರೆ ಅವರ ಜೊತೆ ಬನಶಂಕರಿಯಲ್ಲಿ ವಾಸವಿದ್ದರು ಅನ್ನೋ ಮಾಹಿತಿ ಸಿಗ್ತಾ ಇದೆ ಬಹಳ ದಿನಗಳಿಂದ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು ಆರಂಭಿಕ ದಿನಗಳಲ್ಲಿ ತಮಗೆ ಕ್ಯಾನ್ಸರ್ ಇದೆ ಅನ್ನೋ ಸಂಗತಿ ಗಮನಕ್ಕೆ ಬರಲಿಲ್ಲ ಕ್ಯಾನ್ಸರ್ನ ನಾವು ಆರಂಭಿಕ ಹಂತದಲ್ಲಿ ಗುರುತಿಸಿದ್ರೆ ಮಾತ್ರ ನಾವು ಅದರಿಂದ ಬಚಾವಾಗೋದಕ್ಕೆ ಸಾಧ್ಯ ಒಂದು ಹಂತದ ಸ್ಟೇಜ್ ದಾಟದ ಮೇಲೆ ಗುಣಪಡಿಸೋದು ಕಷ್ಟ ಇನ್ನು ಫಾರಿನಲ್ಲಿ ಟ್ರೀಟ್ಮೆಂಟ್ ತಗೋತೀವಿ ಅಂದರೆ ಒಂದಷ್ಟು ಜನ ಉಳಿಬಹುದೇ ಹೊರತಾಗಿ ಬಹಳ ಲೇಟಾಗಿ ನಾವು ಅದನ್ನು ಗುರುತಿಸಿದ್ವಿ ಅಂದ್ರೆ ಉಳಿಯೋದು ಬಹಳ ಕಷ್ಟ ಅಪರ್ಣ ಅವರ ವಿಚಾರದಲ್ಲೂ ಕೂಡ ಹಾಗೆ ಆಗಿತ್ತಂತೆ ಆರಂಭಿಕ ಹಂತದಲ್ಲಿ ಕ್ಯಾನ್ಸರನ್ನು ಗುರುತಿಸಲು ಅವರಿಗಾಗಲಿ ಅವರ ಕುಟುಂಬದವರಿಗಾಗಲಿ ಸಾಧ್ಯ ಆಗಿರಲಿಲ್ಲ ಅವರ ದೇಹವನ್ನು ಒಂದಷ್ಟು ಮಟ್ಟಿಗೆ ಕ್ಯಾನ್ಸರ್ ಆಕ್ರಮಿಸಿದ ನಂತರ ಅವರಿಗೆ ಕ್ಯಾನ್ಸರ್ ಇದೆ ಅನ್ನೋ ವಿಷಯ ಗೊತ್ತಾಗುತ್ತೆ ಅದಾದ ಮೇಲೆ ಅಪರ್ಣ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ರು ಆದರೆ ಎಲ್ಲೂ ಕೂಡ ಅವರು ತಮಗೆ ಕ್ಯಾನ್ಸರ್ ಇದೆ ಚಿಕಿತ್ಸೆ ಪಡೀತಾ ಇದ್ದೀನಿ ಅನ್ನೋ ವಿಚಾರವನ್ನು ಹೊರಗಡೆ ಹೇಳಿಕೊಂಡಿರಲಿಲ್ಲ ಕೆಲವೇ ಕೆಲವು ಆಪ್ತರಿಗೆ ಹೊರತುಪಡಿಸಿ ಬೇರೆ ಯಾರಿಗೂ ಮಾಹಿತಿ ಇರಲಿಲ್ಲ ಒಂದಷ್ಟು ದಿನ ಕ್ಯಾನ್ಸರ್ಗೆ ಚಿಕಿತ್ಸೆಯನ್ನ ಪಡಿತಾ ಇದ್ರು ಹಾಗೆಯೇ ಅತ್ಯಂತ ಲವಲವಿಕೆಯಿಂದ ಕೆಲಸವನ್ನ ಮಾಡ್ತಾ ಇದ್ರು ಆದರೆ ಕ್ಯಾನ್ಸರ್ ಒಂದು ಹಂತವನ್ನ ದಾಟಿ ಹೋಗಿತ್ತು ಹಾಗಾಗಿ ಕೆಲವು ದಿನಗಳಿಂದ ಅವರು ಸಾರ್ವಜನಿಕವಾಗಿ ಎಲ್ಲಿಯೂ ಕಾಣಿಸ್ಕೊಳ್ತಾ ಇರಲಿಲ್ಲ ನಿರಂತರವಾಗಿ ಚಿಕಿತ್ಸೆಯನ್ನು ಪಡೀತಾ ಇದ್ರು ಬರೀ ಐವತ್ತೊಂದು ವರ್ಷಕ್ಕೆ ನಾವು ಅಪರ್ಣ ಅವರನ್ನ ಕಳೆದುಕೊಳ್ಳುವ ಪರಿಸ್ಥಿತಿ ಎದುರಾಯಿತು ಅಷ್ಟೊಂದು ಲವಲವಿಕೆಯಿಂದ ಇದ್ದಂಥವರು ಕ್ಯಾನ್ಸರ್ಗೆ ಬಲಿ ಆಗಿದ್ದಾರೆ ಅಂದರೆ ತಕ್ಷಣಕ್ಕೆ ಅದನ್ನು ನಂಬುವುದು ಕಷ್ಟ ಸಾಧ್ಯ ಈ ಸಮಯದಲ್ಲಿ ನಾವು ಅಪರ್ಣ ಅವರನ್ನ ನೆನಪ್ ಮಾಡಿಕೊಳ್ಳೇಬೇಕು ಅವರ ಸಾಧನೆಯನ್ನ ನಿಮ್ಮ ಮುಂದೆ ಇಡ್ಲೇಬೇಕು ಯಾಕಂದ್ರೆ ಒಂದಷ್ಟು ಜನರ ಸಾಧನೆ ಪದೇ ಪದೇ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಬರ್ತಾನೆ ಇರುತ್ತೆ ಪ್ರತಿಯೊಂದು ಸಂಗತಿಯೂ ಗೊತ್ತಿರುತ್ತೆ ಆದರೆ ಒಂದಷ್ಟು ಜನ ತೆರೆಮರಿಯ ಕಾಯಿಯಂತೆ ಇದ್ದು ಬಿಡ್ತಾರೆ ಅವರ ಸಾಧನೆ ಏನು ಅವರ ಹಿನ್ನೆಲೆ ಏನು ಅನ್ನೋದು ತುಂಬ ಜನರಿಗೆ ಗೊತ್ತಿರುವುದಿಲ್ಲ ಅಪರ್ಣ ಅವರ ವಿಚಾರದಲ್ಲೂ ಕೂಡ ಹಾಗೆ ಆಗಿದೆ ಅವರು ಎಲ್ಲೂ ಕೂಡ ಹೇಳ್ಕೊಂಡಿದ್ದು ತೀರಾ ಕಡಿಮೆ ತಮ್ಮ ಸಾಧನೆ ಬಗ್ಗೆ ಎಲ್ಲೂ ಕೂಡ ಹೇಳ್ಕೊಳ್ತಾ ಇರಲಿಲ್ಲ ಹಾಗಾಗಿ ಅವರ ಸಾಧನೆ ಬಗ್ಗೆ ಹೆಚ್ಚಿನವರಿಗೆ ತಿಳಿದಿಲ್ಲ ಅಂತಲೇ ಹೇಳ್ಬೋದು ನಮಗೆ ಅಪರ್ಣ ಅಂತ ಹೇಳ್ತಾ ಇದ್ದ ಹಾಗೆಯೇ ಮಜಾ ಟಾಕೀಸ್ ಕಾರ್ಯಕ್ರಮ ನೆನಪಾಗುತ್ತೆ ಅವರ ನಿರೂಪಣೆ ನೆನಪಾಗುತ್ತೆ ಅವರ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ ಅವರದ್ದೇ ಆದ ಹಿನ್ನೆಲೆ ಇದೆ ಅಂತ ಅವರ ತಂದೆ ಸಿನಿಮಾ ಪತ್ರಕರ್ತರಾಗಿದ್ದರು ನಾರಾಯಣಸ್ವಾಮಿ ಅಂತ ಅವರ ತಂದೆ ಬಹಳ ಖ್ಯಾತರಾಗಿದ್ದರು ಆ ಕಾಲದಲ್ಲಿ ತಂದೆ ಸಿನಿಮಾ ಪತ್ರಕರ್ತರಾಗಿದ್ದರಿಂದ ಅಪರ್ಣ ಅವ್ರಿಗೂ ಸಿನಿಮಾ ಬಗ್ಗೆ ಆಸಕ್ತಿ ಬಾಲ್ಯದಿಂದಲೂ ಇತ್ತು ಅವರ ಬಾಲ್ಯದ ದಿನಗಳನ್ನು ಕಳೆದಿದ್ದು ಮಲೇಶ್ವರಂನಲ್ಲಿ ಆರಂಭದಲ್ಲಿ ಅವರ ತಂದೆಗೆ ಪುಟ್ಟಣ್ಣ ಕಣಗಾಲ್ ಅವರು ಬಹಳ ಆತ್ಮೀಯರಾಗಿದ್ದರಿಂದ ನಿಮ್ಮ ಮಗಳನ್ನ ಹೀರೋಯಿನ್ ಮಾಡ್ತೀನಿ ಅಂತ ಹೇಳಿದ್ರಂತೆ ಅದೇ ರೀತಿ ಅವರ ಬಳಿಗೆ ಬಂದ ಸಿನಿಮಾ ಅವಕಾಶ ಅಂದರೆ ಅದು ಮಸಣದ ಹೂವು ಡ್ರಾಮಾ ಕುರಿತಾಗಿ ಅಪರ್ಣ ಅವರಿಗೆ ತೀವ್ರ ಆಸಕ್ತಿ ಇತ್ತು ಹಾಗಾಗಿ ಸಾವಿರದ ಒಂಬೈನೂರಲ್ಲಿ ಅಂಬರೀಶ್ ಅವರು ನಟಿಸಿದಂತಹ ಮಸಣದ ಹೂವು ಚಿತ್ರದಲ್ಲಿ ಅವಕಾಶ ಸಿಗುತ್ತೆ ಈ ಸಿನಿಮಾದಲ್ಲಿ ತಕ್ಕ ಮಟ್ಟಿಗೆ ಖ್ಯಾತಿ ಬರುತ್ತೆ ಅದಾದ ಮೇಲೆ ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಸಿನಿಮಾಗಳಲ್ಲಿ ಅಭಿನಯಿಸ್ತಾರೆ ಸಂಗ್ರಾಮ ನಮ್ಮೂರ ರಾಜ ಸಾಹಸವೀರ ಮಾತೃವಾತ್ಸಲ್ಯ ಒಲವಿನ ಆಸರೆ ಇನ್ಸ್ಪೆಕ್ಟರ್ ವಿಕ್ರಮ್ ಒಂದ ಬಾಳು ಡಾಕ್ಟರ್ ಕೃಷ್ಣ ಒಂಟಿ ಸಲಗ ಇತ್ತೀಚೆಗೆ ಕ್ರೇ ಗೇಮ್ಸ್ ಅನ್ನೋ ಸಿನಿಮಾದ ಮೂಲಕ ಕಮ್ ಬ್ಯಾಕ್ ಮಾಡಿದರು ಅದಾದ ಮೇಲೆ ಅವರಿಗೆ ಬೇಕಾದಂತಹ ಪಾತ್ರಗಳು ಅವಕಾಶಗಳು ಸಿಗ್ತಾ ಇಲ್ಲ ಸಿನಿಮಾಗಳಲ್ಲಿ ಅಂತ ಸಿನಿಮಾ ಇಂಡಸ್ಟ್ರಿ ಬಿಟ್ಟು ಡ್ರಾಮಾ ಕಡೆಗೆ ಒಲವು ತೋರಿಸ್ತಾರೆ ಈ ಸಮಯದಲ್ಲಿ ತಮಿಳು ತೆಲುಗಿನಿಂದ ಒಂದಷ್ಟು ಆಫರ್ ಬಂದರೂ ಕೂಡ ಅದನ್ನು ರಿಜೆಕ್ಟ್ ಮಾಡಿಬಿಡ್ತಾರಂತೆ ಆಗ ಅವರನ್ನು ಹುಡುಕಿಕೊಂಡು ಬಂದಿದ್ದು ಆಲ್ ಇಂಡಿಯಾ ರೇಡಿಯೋ ರೇಡಿಯೋ ಜಾಕಿಯಾಗಿ ಗುರುತಿಸ್ಕೊಳ್ತಾರೆ ರೈನ್ಬೋದಲ್ಲೂ ಕೆಲಸ ಮಾಡ್ತಾರೆ ಅದು ಅವರ ಭಾಷೆಯನ್ನು ಇನ್ನಷ್ಟು ಶುದ್ಧ ಮಾಡುತ್ತೆ ಹಾಗೆಯೇ ಕನ್ನಡದ ಮೇಲಿನ ಹಿಡಿತವನ್ನು ಇನ್ನಷ್ಟು ಹೆಚ್ಚಿಸುತ್ತೆ ಹಾಗಾಗಿ ಈ ರೇಡಿಯೋ ಅವರ ಬದುಕನ್ನು ರೂಪಿಸ್ತು ಅಂದರೆ ತಪ್ಪಾಗಲ್ಲ ಅದಾದ ಬಳಿಕ ಅವರಿಗೆ ಡಿ ಡಿ ಚಂದನದಲ್ಲಿ ಅವಕಾಶ ಸಿಗುತ್ತೆ ಅದಾದ ಬಳಿಕ ಹಿಂತಿರುಗಿ ನೋಡುತ್ತೇ ಇಲ್ಲ ಸಾವಿರದ ಒಂಬೈನೂರ ತೊಂಬತ್ತಾರರ ನಂತರ ಡಿ ಡಿ ಚಂದನದಲ್ಲಿ ಟೆಲಿವಿಷನ್ ಪ್ರೆಸೆಂಟರ್ ಆಗಿ ಕೆಲಸವನ್ನು ಮಾಡ್ತಾರೆ ಅದಾದ ಬಳಿಕ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಬೇರೆ ಬೇರೆ ವೇದಿಕೆಗಳಲ್ಲಿ ಅವರನ್ನು ನಿರೂಪಕರಾಗಿ ನೀವೆಲ್ಲರೂ ಗಮನಿಸುತ್ತೀರಿ ಸೀರಿಯಲ್ಗಳಲ್ಲಿ ಕೂಡ ನಡೆಸಿದ್ದಾರೆ ಮೂಡಲ ಮನೆ ಮುಕ್ತ ಇನ್ನು ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಕೂಡ ಕಾಣಿಸ್ಕೊಂಡಿದ್ರು ಇನ್ನು ಇತ್ತೀಚೆಗೆ ಅಪರ್ಣ ಅವರಿಗೆ ಅತಿ ಹೆಚ್ಚು ಮೆಚ್ಚುಗೆಯನ್ನು ತಂದುಕೊಟ್ಟಿದ್ದು ಜನರು ಅವರನ್ನು ಹೆಚ್ಚು ಗುರುತಿಸುವಂತೆ ಮಾಡಿದ ಶೋ ಅಂದರೆ ಅದು ಮಜಾ ಟಾಕಿ ಶೋ ನಾವೆಲ್ಲರೂ ಅಪರ್ಣ ಅವರನ್ನು ನೋಡ್ತಾ ಇದ್ದು ತುಂಬಾ ಗಂಭೀರವಾಗಿ ಆದರೆ ಅವರು ಕೂಡ ಹಾಸ್ಯ ಮಾಡಬಲ್ಲರು ಎಂದು ತೋರಿಸಿಕೊಟ್ಟಂಥ ಶೋ ಇದು ನಾವೆಲ್ಲರೂ ಬಹಳ ಖುಷಿಯಿಂದ ನೋಡ್ತಾ ಇದ್ವಿ ಅದನ್ನು ಹಾಗೆಯೇ ಅಪರ್ಣ ಅವರನ್ನು ನಾವಿವತ್ತು ಕಳ್ಕೊಂಡಿದ್ದೀವಿ ಇನ್ನು ಸಿನಿಮಾ ಸೀರಿಯಲ್ಗಳು ದೂರ ಇದ್ದರು ಗ್ರೇ ಗೇಮ್ಸ್ ಅನ್ನೋ ಸಿನಿಮಾದಲ್ಲಿ ಇತ್ತೀಚೆಗೆ ಅಭಿನಯ ಮಾಡಿದ್ರು ನಿರೂಪಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು ಕ್ಯಾನ್ಸರ್ ಬಂದ ಮೇಲೆ ಹಲವು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ನಿರೂಪಣೆ ಮಾಡಿದ್ರು ಇನ್ನು ಇವರ ಸಾಂಸಾರಿಕ ಜೀವನ ನೋಡುವುದಾದರೆ ಇವರ ಪತಿ ನಾಗರಾಜ್ ವಸ್ತಾರೆ ಸಾಕಷ್ಟು ಹೆಸರು ಮಾಡಿದ್ದಾರೆ ಇವರು ಕೂಡ ಆರ್ಕಿಟೆಕ್ಟ್ ಹಾಗೂ ಕನ್ನಡ ರೈಟರ್ ಹಾಗೇನೇ ಪೊಯೆಟ್ ಆಗಿಯೂ ಕೂಡ ಗುರುತಿಸಿಕೊಂಡಿದ್ದಾರೆ ಇದೀಗ ಅವರು ತಮ್ಮ ಪತ್ನಿ ಅಪರ್ಣಾ ವಸ್ತಾರೆ ಅವರನ್ನು ಕಳ್ಕೊಂಡಿದ್ದಾರೆ